ಏನು ಈ ಕರ್ನಾಟಕದಲ್ಲಿ ದೇಶದಲ್ಲೆಲ್ಲ ಒಕ್ಕೊಳ ಆಸ್ತಿ ಒಂದು ಇಶ್ಯೂ ಪ್ರಾರಂಭ ಆಗಿದೆ ವಿವಾದ ಅದಕ್ಕೆ ಸರ್ ಸೆಂಟ್ರಲ್ ಗೌರ್ಮೆಂಟ್ ಅಮೆಂಡ್ಮೆಂಟ್ ತಂದು ಅದನ್ನು ಸಾಲ್ವ್ ಮಾಡಬೇಕು ಸಾವಿರದ ಒಂಬೈನೂರ ಇಪ್ಪತ್ತ ತೊಂಬತ್ತೆಂಟರಲ್ಲಿ ಸುಪ್ರೀಂ ಕೋರ್ಟು ಒಂದು ಆದೇಶನ ಮಾಡಿದೆ ಈ ಅದನ್ನು ಎಲ್ಲವನ್ನೂ ಕೂಡ ವಶಪಡಿಸ್ಕೊಳ್ಬೇಕು ಅಂತ ಆದೇಶ ಮಾಡಿದೆ ಹೆಂಗೆ ಅಂದರೆ ಒಂದು ಭೂ ಕಾಯ್ದೇಲಿ ಏನಾದರೂ ಕೂಡ ಭೂ ಕಾಯ್ದೆ ಒಳಗೆ ಏನಾದರೂ ಆಸ್ತಿ ತಪ್ಪೋಗಿದ್ರು ಕೂಡ ಅಥವಾ ಇನಾಮ್ ಲ್ಯಾಂಡಲ್ಲಿ ಏನಾದರೂ ತಪ್ಪೋಗಿದ್ರು ಕೂಡ ಹೊಸ ಬೇಕು ಅಂತ ಹೇಳಿದೆ ಆದರೆ ಸುಪ್ರೀಂ ಕೋರ್ಟ್ ಆದೇಶ ನಾವು ಯಾರೂ ಓದಿಲ್ಲ ಅಲ್ಲಿ ಯಾವ ಕಾಲದಿಂದ ಔರಂಗಜೇಬ್ ಕಾಲದಿಂದ ಸ್ವತಂತ್ರ ಬಂದನೇ ಇಲ್ಲ ಯಾವಾಗ ಅಂತ ಅದನ್ನು ಯಾರು ಆದೇಶನ ಓದಿಲ್ಲ ಸುಪ್ರೀಂ ಕೋರ್ಟ್ ಹೇಳೋದಂತೂ ಪಕ್ಕ ಈಗ ರಾಜ್ಯ ಸರ್ಕಾರ ಏನೇ ಬಿಲ್ ಪಾಸ್ ಮಾಡಿದ್ರು ಕೂಡ ಅದು ಪಾರ್ಲಿಮೆಂಟಲ್ಲೇ ಬಿಲ್ ಪಾಸ್ ಪಾಸಾಗಬೇಕು ನಾವು ನಮ್ಮ ಸರ್ಕಾರದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಶಶಿಕಲಾ ಅವರು ಮುಜರಾಯಿ ಮಂತ್ರಿ ಆಗಿದ್ದಾಗ ಸಾವಿರದ ಒಂಬ ಎರಡು ಸಾವಿರದ ಇಪ್ಪತ್ತರಲ್ಲಿ ಆ ಬಿಲ್ಲನ್ನು ನಾವು ಪಾಸ್ ಮಾಡಿದ್ವಿ ವಾಕ್ಪಾಡ ಆಸ್ತಿಯಲ್ಲ ವಶಪಡಿಸ್ಕೊಳ್ಬೇಕು ಅಂತ ಅಂದ ನಾವು ಬಿಲ್ ಪಾಸ್ ಮಾಡಿದ್ವಿ ಪಾಸ್ ಮಾಡಿದ್ವಿ ಅದರಿಂದ ಇಲ್ಲಿ ಈಗ ನಡೀತಿರೋದೇನು ಅಂದರೆ ಮುಸ್ಲಿಮು ಹಿಂದೂ ಮುಸ್ಲಿಮ್ ಹಿಂದೂ ಅಂತ ಆ ಥರದ್ದೆಲ್ಲ ನಡೆದು ಸುಮ್ಮನೆ ಏನೋ ಇಡೀ ಸಮಾಜ ಎಲ್ಲ ವಾತಾವರಣ ಕೆಟ್ಟಂಥ ವಾತಾವರಣ ಇದೆ ಅದಕ್ಕೆ ಯಾವ ಎಷ್ಟು ಒಂದು ನಿಗದಿತ ಅವಧಿಯೊಳಗೆ ಮತ್ತು ಯಾವಾಗ ಸೇರಿತ್ತು ಅನ್ನೋದನ್ನೆಲ್ಲ ಬೇರ್ಪಡಿಸಿ ರೈತರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮತ್ತು ಇಲ್ಲಿ ಸಮಾಜದ ಒಂದು ಪ್ರಸ್ತಾನ ಕಾಪಾಡೋದ ರೀತಿಯಲ್ಲಿ ಮಾಡಿದರೆ ಭಾಳ ಒಳ್ಳೆಯ ಸರ್ ಇಲ್ಲಿ ಈ ಸತ್ಯನ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಯಾವ ಸರ್ಕಾರಗಳು ವಾಕ್ ಮಾಡ್ವಿ ಏನು ಹೇಳಿದೆ ಬಿ ಜೆ ಪಿ ಸರ್ಕಾರ ಬಿ ಜೆ ಪಿ ಮುಖ್ಯಮಂತ್ರಿ ಎರಡು ಜನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪನವರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಏನು ಹೇಳಿದ್ದಾರೆ ಅದನ್ನೆಲ್ಲ ಮರ್ತ್ಕೊಂಡು ಒಂದು ಸೈಡು ಮಾತಾಡ್ತಿದ್ದೆ ದಯವಿಟ್ಟು ಅದು ಹಾಕ್ಬಾರ್ದು ಪರಿಹಾರ ಹಾಕೊಂಡು ಅವಕಾಶ ಇದೆ ಯಾರು ರೈತರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನಿಟ್ಟೆ ನಾನು ಈಗ ಒತ್ತಾಯ ಮಾಡ್ತೀನಿ ಹೋದರೆ ಮುಸ್ಲಿಮ್ಗೆ ಹೋಗುತ್ತೆ ಮುಸ್ಲಿಮ್ ಹೋಗುತ್ತೆ ಯಾರು ಆಸ್ತಿ ಇಲ್ಲ ಸರ್ ಅದು ಒಕ್ಬೋಡು ಮುಜರಾಯಿ ಎರಡು ಅದಕ್ಕೆ ಮಂತ್ರಿ ಇದ್ದಾನೆ ಖಾಸಗಿ ಖಾಸಗಿ ಭೂಮಿಗೆ ಗಾಯಕ ಮಂತ್ರಿ ಮಾಡಲ್ಲ ಒಕ್ಬೋಡು ಆಸ್ತಿಗೆ ಮತ್ತು ಮುಜರಾಯಿಗೂ ಅಷ್ಟೇ ಅದನ್ನು ಗಾಯಕ್ ಏನು ಮಾಡೋಲ್ಲ ಮಂತ್ರಿ ಮಾಡಲ್ಲ ಎಲ್ಲವೂ ಸರ್ಕಾರದೇ ಆ ಪರಿಹಾರ ಕಡಿಕ್ಕೆ ಅವಕಾಶ ಇದೆ ಸರ್ ಇವತ್ತು ಮಾಜಿ ಶಾಸಕ ಸಿ ಟಿ ರಾವ್ ಹೇಳಿದ್ದಾರೆ ಚಿಕ್ಕಮಗಳೂರಿನಲ್ಲಿ ಮೊದಲ ಬಲಿ ದತ್ತಪೀಠ ವಕ್ಫ್ ಬೋರ್ಡಿಗೆ ಅಂತ ಹೇಳಿದ್ದಾರೆ ಅವ್ರು ಯಾಕೆ ಹೇಳಿದ್ರೆ ಗೊತ್ತಿಲ್ಲ ಅದೆಷ್ಟು ಆಸ್ತಿ ಸೇರಿದೆ ಏನು ಗೊತ್ತಿಲ್ಲ ಅವ್ರಿಗೆ ಯಾವ್ದಲ್ಲೇ ರಾಜಕೀಯ ಮಾಡೋದು ಹೊದ್ಬಿಟ್ಟು ಇದ್ರೆ ರಾಜಕೀಯ ಹಾಗೆ ಮಾಡಿದ್ರೆ ಈಗ ದತ್ತಪೀಠಿ ಅಂತ ದತ್ತಪೀಠ ಎಷ್ಟು ಆಸ್ತಿ ಸೇರಿದೆ ಏನಂತ ನನಗೆ ಗೊತ್ತಿಲ್ಲ ನನಗದು ಅಂತ ಅಂದಾಜು ಇಲ್ಲ Ahora ya aprendemos